ಬೆಂಗಳೂರಿನ ನಲವತ್ತು ಶಾಲೆಗಳಿಗೆ ಬಾಂಬ್ ಬೆದರಿಕೆ – ಕ್ಲಾಸ್ನಲ್ಲಿ ಸ್ಫೋಟಕ ಇಟ್ಟಿರುವುದಾಗಿ ವಾರ್ನಿಂಗ್ – ಬಾಂಬ್ ನಿಷ್ಕ್ರಿಯ ದಳದಿಂದ ತೀವ್ರ ಶೋಧ. ಶಾಲೆಗಳಿಗೆ ಬಾಂಬ್ ಬೆದರಿಕೆ ಲಘುವಾಗಿ ಸ್ವೀಕರಿಸುವ ವಿಷಯವಲ್ಲ, ಎಲ್ಲ ಕಡೆಯಿಂದಲೂ ಪರಿಶೀಲನೆ – ಗೃಹ ಸಚಿವ ಪರಮೇಶ್ವರ್ ಫಸ್ಟ್ ರಿಯಾಕ್ಷನ್. ಮತ್ತೆ ಹಿಂದಿವಾಲನ ದರ್ಪ – ಕೊರಿಯರ್ ಬಾಯ್ಗೆ ಬಾಯಿಗೆ ಬಂದಂಗ್ ಬೈಗುಳ – ಕನ್ನಡ, ಕರ್ನಾಟಕದ ಬಗ್ಗೆ ನಾಲಿಗೆ ಹರಿಬಿಟ್ಟ ಹಿಂದಿವಾಲಾ ಕೊನೆಗೂ ಅಂದರ್. ಮಾಜಿ ಸಚಿವ ಭೈರತಿಗೆ ಉರುಳಾಗುತ್ತಾ ಕೊಲೆ ಕೇಸ್ – ಎರಡು ದಿನದಲ್ಲಿ ವಿಚಾರಣೆಗೆ ಹಾಜರಾಗುವಂತೆ ನೋಟಿಸ್ – ಇನ್ನೂ ಅರೆಸ್ಟ್ ಆಗದ ಹಿನ್ನೆಲೆ ಮಾನವ ಹಕ್ಕು ಆಯೋಗಕ್ಕೆ ದೂರು. ಬೃಹತ್ ವಂಚನೆ ಜಾಲ ಭೇದಿಸಿದ ಮಂಗಳೂರು ಪೊಲೀಸರು – ಉದ್ಯಮಿಗಳಿಗೆ ಕೋಟಿ ಕೋಟಿ ವಂಚಿಸುತ್ತಿದ್ದ ರೋಹನ್ ಸಲ್ದಾನಿಯಾ ಅರೆಸ್ಟ್ – ಮನೆಯಲ್ಲೇ ಸೀಕ್ರೆಟ್ ರೂಮು, ಐಷಾರಾಮಿ ಜೀವನ ನಡೆಸುತ್ತಿದ್ದ ಕಾಮನ್ ಮ್ಯಾನ್. ದರ್ಶನ್ಗಿಲ್ಲ ಬೇಲ್ ಟೆನ್ಷನ್ನು, ಡೆವಿಲ್ ಸೆಟ್ನಲ್ಲಿ ಫುಲ್ ಜಾಲಿ ಜಾಲಿ, ಶೂಟಿಂಗ್ ಮಧ್ಯೆ ಥೈಲ್ಯಾಂಡ್ನಲ್ಲಿ ಮಸ್ತ್ ಪಾರ್ಟಿ.